news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. 10ನೇ ವರ್ಷದ ವಿಶ್ವ ಯೋಗ ದಿನದ ಅಂಗವಾಗಿ ವಿಶೇಷ ಯೋಗಾಭ್ಯಾಸ ಹೇಳಿಕೊಟ್ಟ ಶಿಕ್ಷಕ ವೃಂದದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿಶೇಷ ಯೋಗಾಭ್ಯಾಸವನ್ನ ಹೇಳಿಕೊಟ್ಟ ಶಿಕ್ಷಕರು. ಕೊರಟಗೆರೆ ತಾಲೂಕಿನ ಅರಸಪುರ ಸರ್ಕಾರಿ ಶಾಲೆಯ ಮಕ್ಕಳಿಗೆ 10ನೇ ವರ್ಷದ ವಿಶ್ವ ಯೋಗ ದಿನದ ಅಂಗವಾಗಿ ವಿಶೇಷ ಯೋಗಾಭ್ಯಾಸವನ್ನ ಹೇಳಿಕೊಟ್ಟ ಶಿಕ್ಷಕ ವೃಂದ. ಮಕ್ಕಳ ಜೊತೆ ಮಕ್ಕಳಾಗಿ ಬೆರೆತು ಯೋಗಾಭ್ಯಾಸವನ್ನ ಮಾಡಿದ ಶಿಕ್ಷಕರು. ಯೋಗ ಎನ್ನುವುದು ನಮ್ಮ ಪೂರ್ವಿಕರಿಂದ ಬಂದ ಬಹುದೊಡ್ಡ ಕೊಡುಗೆಯಾಗಿದೆ. ಅದನ್ನ ಮಕ್ಕಳು ತಮ್ಮ ಬಾಲ್ಯದಲ್ಲಿ ಅಭ್ಯಾಸವನ್ನ ಮಾಡಿದರೆ ದೇಹದಲ್ಲಿ ಉತ್ತಮ ಆರೋಗ್ಯ ವೃದ್ಧಿಸುತ್ತದೆ. ಯಾವುದೇ ರೋಗ ರುಜಿನಗಳು ಬರದಂತೆ ದೇಹವನ್ನ ಕಾಪಾಡಿಕೊಳ್ಳಬಹುದು ಎಂದು ಶಾಲೆ ಮುಖ್ಯ ಶಿಕ್ಷಕರಾದ ಆನಂದ್ ರವರು ತಿಳಿಸಿದರು.
ಆಚಾರ್ಯ ದೇವೋಭವ, ರಾಷ್ಟ್ರ ದೇವೋಭವ. ರಾಷ್ಟ್ರವೇ ಮೊದಲು. ನಮ್ಮ ದೇಶ ನಮ್ಮ ಹೆಮ್ಮೆ. ಹೇಳಿ ಇನ್ನೊಂದ್ಸರಿ, ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸತೋಮಾ
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಆಗ್ಬಾರ್ದು, ನೇರವಾಗಿರ್ಬೇಕು. ನೋಡಿ ಈ ಕಡೆ ಎಲ್ಲ. ಇದು ವೃಕ್ಷಾಸನ ಅಂತ ಹೇಳಿ. ಇದು ಮಾಡೋದ್ರಿಂದ ಏಕಾಗ್ರತೆ ಮತ್ತೆ ಶರೀರದ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ. ನಿಧಾನವಾಗಿ ಹಾಗೆ ಕೈಯನ್ನು ಬಿಡಿ, ಪಕ್ಕದಿಂದ ಬಿಡಬೇಕು, ಮುಂದೆ ಎತ್ತಾಕ್ಬಾರ್ದು. ಆಮೇಲೆ ಕಾಲನ್ನು ನಿಧಾನವಾಗಿ ಕೆಳಗಡೆ ಇಳಿಸಿ. ಈಗ ಎಡಗಾಲು ಮಾಡಿದ್ರಲ್ಲ, ಈಗ ಅದೇ ತರ ಬಲಗಾಲು, ಬಲಗಾಲನ್ನು ಎಡತೊಡೆಯ ಮೇಲೆ ಇಡಬೇಕು. ಹಾಗೆ ಕೈ ಮೇಲೆ ಉಸಿರನ್ನ ಬಿಡ್ತಾ ಕೈ ಮೇಲೆ ತಗೊಳ್ಳಿ. ಉಸಿರನ್ನ ಸಂಪೂರ್ಣವಾಗಿ ಎಳ್ಕೊಳ್ಳಿ. ಅದನ್ನ ಪೂರಕ ಅಂತ ಕರೀತಾರೆ. ಉಸಿರನ್ನ ಒಳಗಡೆ ಹಿಡಿದಿಟ್ಕೋಬೇಕು.
ನಿಧಾನ ಉಸಿರನ್ನ ಹೊರಗಡೆ ಬಿಡ್ತಾ ಕೈಗಳನ್ನು ಪಕ್ಕದಿಂದ ಕೆಳಗಡೆ ತಗೊಂಡು ಬನ್ನಿ. ಈಗ ಕಾಲನ್ನು ಕೆಳಗಡೆ ಬಿಡಿ.
ಈ ತರ ಮಾಡಬಾರ್ದು, ಬೆಂಡ್ ಮಾಡಬಾರ್ದು. ಟಚ್ ಮಾಡಕ್ ಸ್ಟಾರ್ಟ್ ಮಾಡಿ. ನಿಮ್ಮ ಕಾಲಿನ ಹೆಬ್ಬೆರಳು ಟಚ್ ಆಗ್ಬೇಕು. ನೀ ಸ್ಟ್ರೈಟ್ ಆಗಿರ್ಬಾರ್ದು.
Be straight. S, ಮೇಲಕ್ಕೆ ಹೋಗ್ಲಿ ಕೈ ನೇಹ. ಕಿವಿ ನೇರದಿಂದ ಮೇಲೆ ಇರ್ಲಿ. ಎಲ್ಲ ಮುಂದೆ ನೋಡಿ ಸ್ವಲ್ಪ.
ಕಿವಿಗೆ ನೇರವಾಗಿ ಮಾಡಿ ಮಕ್ಕಳ.
ಹೇಮಾವತಿ.
Next, hands down. Slowly.
ನಿಧಾನ, ಸ್ಲೋಲಿ.
ನೆಕ್ಸ್ಟ್ ಈಗ ಡೌನ್ ಮಾಡು ಮಹಾಂತೇಶ್. ನಿಮಗೆ ವಜ್ರಾಸನ ಬರುತ್ತಲ್ವಾ? ಹಿಂದಕ್ಕೆ ಹಿಂಗೆ ಕಾಲ್ಗಳನ್ನ ಹಿಂದಕ್ಕೆ ಹಾಕಿ. ಮಾಡಿದ್ರಾ? ಈ ತರ ನೋಡ್ರಿ, ಇಲ್ಲಿ ನಿಮ್ ಕೈ ಆದಷ್ಟು ಹಿಂದಕ್ಕೆ ತಗೊಳ್ಳಿ. ಹಿಂದಕ್ಕೆ ಈ ತರ ಎರಡು ಈ ತರ, ಈ ತರ, ಓಕೆನಾ?
ವಿಶ್ರಾಮಲ್ಲಿ ಇಲ್ಲ ಆ ತರ.
ನಿಧಾನವಾಗಿ ಮೇಲಕ್ಕೆ, ನಿಧಾನವಾಗಿ ಮೇಲಕ್ಕೆ, ನಿಧಾನವಾಗಿ ಮೇಲಕ್ಕೆ. ಕೈ ಎರಡು ಆರಾಮ.
ಹೋಗ್ಲಾ?
ಆರಾಮ್ ಮಾಡಿ. ಕಾಲು ಆರಾಮಾಗಿದೆಯಾ?
ನಮಸ್ತೆ, ನನ್ನ ಹೆಸರು ಚಂದನ. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. JHS Arasapura. ಇಲ್ಲಿ ಪ್ರತಿ ಶನಿವಾರ ಯೋಗವನ್ನು ಹೇಳ್ಕೊಡ್ತಾರೆ. ವಿಶೇಷವಾಗಿ ಇವತ್ತು ಹೇಳ್ಕೊಡ್ತಿದ್ದಾರೆ. ಬೆಳಗ್ಗೆ ನಾವು ಮಾರ್ನಿಂಗ್ ಕ್ಲಾಸಲ್ಲೇ ಬಂದ್ವಿ. ಬೆಳಗ್ಗೆ ಬಂದಾದ್ಮೇಲೆ ಹಾಲು ಕುಡ್ದ್ವಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಯೋಗ ಮಾಡಿದ್ದು. ಯೋಗ ಮಾಡಿದಾಗ ಬಾಡಿ ಎಲ್ಲ ಫ್ರೀ ಅನ್ನಿಸ್ತು. ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ಫ್ರೀ ಅನ್ನಿಸ್ತು. ಬುದ್ಧಿವಂತಿಕೆ ಎಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಥರ ಎಲ್ಲ ಅನ್ನಿಸ್ತಾ ಇರ್ತದೆ. ನಾವು ಮನೆಯಲ್ಲಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಮಿಸ್ಸುಗಳು ಸರ್ ಎಲ್ಲ ಹೇಳ್ತಾ ಇರ್ತಾರೆ, ಮಾಡಬೇಕು ಯೋಗ, ಯಾವತ್ತು ಬಿಡಬಾರ್ದು, ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇರ್ತಾರೆ.
ಮೋದಿ ಅವರು ಈ ಯೋಗ ವಿಶ್ವ ಯೋಗ ದಿನವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದು 2014 15ನೇ ತಾರೀಕು 15ನೇ ಇಸ್ವಿಯಿಂದ ಮಾಡ್ತಾ ಇದ್ದಾರೆ. ಇದು 9ನೇ ಯೋಗ ದಿನ, 10ನೇ ಯೋಗ ದಿನಾಚರಣೆ ಅಷ್ಟೇ.
ನಮಸ್ಕಾರ. ನಮ್ಮ ಶಾಲೆಯ ಹೆಸರು GHPS Arasapura, Koratagere taluk. ನಾವು ಸರ್ಕಾರದ ಆದೇಶದ ಮೇರೆಗೆ ಇಂದು ನಮ್ಮ ಶಾಲೆಯಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಯೋಗವನ್ನ ಪ್ರಾರಂಭವನ್ನ ಮಾಡಿದ್ದೀವಿ. ಇವತ್ತು ಎಲ್ಲಾ ಮಕ್ಕಳನ್ನು ಒಂದು ಕಡೆ ಸೇರಿಸಿ ಯೋಗವನ್ನ ಮಾಡಿಸ್ತಾ ಇದ್ದೀವಿ. ಈ ಯೋಗ ಅಂತ ಅಂದ್ರೆ ನಮ್ಮ ದೇಹಕ್ಕೆ ತುಂಬಾನೇ ಮುಖ್ಯವಾದಂತಹ ಒಂದು ಸಬ್ಜೆಕ್ಟ್ ಅಂತಾನೆ ಹೇಳ್ಬೋದು ಅದನ್ನ. ಅದಕ್ಕೋಸ್ಕರ ಯೋಗವನ್ನ ಮಾಡೋದ್ರಿಂದ ನಮ್ಮ ದೇಹ ಆಗ್ಲಿ ಮನಸ್ಸಾಗ್ಲಿ ಆರೋಗ್ಯಕರವಾಗಿ ಇದೆ ಅಂತ ಹೇಳ್ಬಿಟ್ಟು ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಯೋಗ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ. ಯೋಗ ಅನ್ನೋದು ಪತಂಜಲಿ ಅವರಿಂದ ನಮ್ಗೆ ಕೊಡುಗೆಯಾಗಿ ಸಿಕ್ಕಿದಂತಹ ಒಂದು ದಾನ ಅಂತಾನೆ ಹೇಳ್ಬೋದು ಇದನ್ನ. ಸೊ ಯೋಗವನ್ನ ಮಾಡೋದ್ರಿಂದ ಮಕ್ಕಳ ಒಂದು ಮನ್ಸಾಗ್ಲಿ ಮೈಂಡ್ ಆಗ್ಲಿ ತುಂಬಾ ಚುರುಕಾಗಿರತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಯೋಗವನ್ನ ಮಾಡ್ಬೇಕು ಅಂತ ಆದೇಶ ಸಿಕ್ಕಿತ್ತು, ನಾವು ಯೋಗವನ್ನ ಮಾಡಿದ್ದೀವಿ ಇವತ್ತು. ಎಲ್ಲರೂ ಎಲ್ಲಾ ಕಡೆನೂ ಸಹ ಯೋಗವನ್ನ ಮಾಡ್ತಾ ಇದ್ದಾರೆ, ನಾವು ಮಾಡಿದೀವಿ.
ವಿಶೇಷವಾಗಿ ಅಂದ್ರೆ ಪ್ರತಿದಿನ ಮಾಡಿಸ್ತೀರಾ ಅಥವಾ ಯಾವಾಗ ಮಾಡಿಸ್ತೀರಾ?
ಅಂದ್ರೆ ಶಾಲೆಗಳಲ್ಲಿ ಬೆಳಗ್ಗೆ ಹೊತ್ತು ಪ್ರಾರ್ಥನಾ ಸಮಯದಲ್ಲಿ ಒಂದೊಂದು ಯೋಗವನ್ನ, ಅಂದ್ರೆ ಒಂದೊಂದು ಭಂಗಿಗಳನ್ನ ಮಾತ್ರ ಮಾಡಿಸ್ತಾ ಹೋಗ್ತೀವಿ. ಆದ್ರೆ ಶನಿವಾರ ಹೊತ್ತು ನಾವು ಕಂಪಲ್ಸರಿ ಒಂದು ಪೀರಿಯಡ್, ಒಂದು ಅವಧಿ 40 ನಿಮಿಷಗಳ ಕಾಲ ನಾವು ಯೋಗಕ್ಕೆ ಅಂತೇಳಿ ಮೀಸಲಾಗಿ.
ಸರ್ಕಾರಿ ಪ್ರೌಢಶಾಲೆ, ಅರಸಾಪುರ, ಕೊರಟಗೆರೆ ತಾಲೂಕು. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇಲ್ಲಿ ಪ್ರತಿ ವರ್ಷ ಬಹಳ ಚೆನ್ನಾಗಿ ನಡೀತಿದೆ. ನಮ್ಮ ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟಂತಹ ಪರಂಪರೆ ನಮ್ಮ ಭಾರತೀಯ ಪರಂಪರೆ, ಸನಾತನ ಸಂಸ್ಕೃತಿ. ಈ ಯೋಗವನ್ನು ವಿನ್ಯಾಸಗೊಳಿಸಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಆದಿಯೋಗಿ ಶಿವ. ಆದಿಯೋಗಿ ಶಿವನಿಂದ ಪ್ರಭಾವಿತರಾದಂತಹ ಸಪ್ತರ್ಷಿಗಳು ಪ್ರಪಂಚದ ಎಲ್ಲಾ ಭಾಗಗಳಿಗೆ ಹೋಗಿ ಯೋಗವನ್ನ ಕಲಿಸಿಕೊಟ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಅಗಸ್ತ್ಯ ಮಹರ್ಷಿಗಳು ಪ್ರತಿ ಹಳ್ಳಿ ಹಳ್ಳಿಗಳು ಜನಸಾಮಾನ್ಯರಿಗೆ ಮುಟ್ಟಿ ಯೋಗ ಪರಂಪರೆಯನ್ನು ಕಲಿಸಿಕೊಟ್ರು. ಈ ಘಟನೆ ನಡೆದಿದ್ದು 4500 ವರ್ಷಗಳ ಹಿಂದೆ. ಅಲ್ಲಿಂದ ಇಲ್ಲಿನವರೆಗೂ ಅಚಾನಕ ಅನೂಚಾನವಾಗಿ ನಮ್ಮ ಸಂಸ್ಕೃತಿ ಹರಿದು ಬರ್ತಾ ಇದೆ. ಈ ಒಂದು ಯೋಗ ಪರಂಪರೆಯನ್ನು ವಿಶ್ವಮಾನ್ಯಗೊಳಿಸಬೇಕು ಅಂತಂದೇಳಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು 2014-15ರಲ್ಲಿ ಚಿಂತನೆ ಮಾಡಿ ವಿಶ್ವಸಂಸ್ಥೆಯಲ್ಲಿ ಪ್ರಸ್ತಾವನೆಯನ್ನ ಮಂಡಿಸಿದಂತ ಸಂದರ್ಭದಲ್ಲಿ ಎಲ್ಲ ದೇಶಗಳು ಒಪ್ಕೊಂಡು ಇವತ್ತು 125ರಿಂದ 170 ದೇಶಗಳವರೆಗೆ ಪ್ರತಿ ವರ್ಷ ಜೂನ್ 21ರಂದು ಯೋಗ ದಿನವನ್ನ ಏಕಕಾಲಕ್ಕೆ ಏಕ ಸಮಯದಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ ಇಡೀ ಪ್ರಪಂಚಕ್ಕೆ ಬೆಳಗ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರ್ತಾ ಇದೆ.
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.